ನಿನ್ನೆ ಬೆಂಗಳೂರಿನಲ್ಲಿ ಹಾಡು ಹಗಲೇ ಯಾಮಿನಿ ಪ್ರಿಯಾ ಅನ್ನುವಂತಹ ವಿದ್ಯಾರ್ಥಿನಿಯನ್ನ ಬರ್ಬರವಾಗಿ ಮರ್ಡರ್ ಮಾಡಿರುವಂತಹ ಘಟನೆ ನಡೆದಿರುವಂಥದ್ದು. ಸದ್ಯ ನಾವೀಗ ಯಾಮಿನಿ ಪ್ರಿಯಾ ಅವರ ನಿವಾಸದಲ್ಲಿದ್ವಿ. ಸ್ಥಳೀಯರು ಏನು ಹೇಳ್ತಾರೆ, ಯಾಮಿನಿ ಪ್ರಿಯಾ ಹೇಗಿದ್ರು, ಅಕ್ಕಪಕ್ಕದೊಂದಿಗೆ ಹೇಗಿದ್ರು, ಇದ್ರ ಬಗ್ಗೆ ಮಾತಾಡಲಿಕ್ಕೆ ಸ್ವತಃ ಯಾಮಿನಿ ಪ್ರಿಯಾ ಅವರ ಮನೆಯ ಅಕ್ಕಪಕ್ಕದಲ್ಲಿರುವಂತಹ ಸ್ಥಳೀಯರು ನಮ್ಮೊಂದಿಗಿದ್ದಾರೆ. ಅವರನ್ನು ನಾವು ಮಾತನಾಡಿಸ್ತಾ ಹೋಗೋಣ. ಸರ್, ಈಗ ಯಾಮಿನಿ ಪ್ರಿಯಾ ಅವರು ನಿನ್ನೆ ಬರ್ಬರವಾಗಿ ಮರ್ಡರ್ ಆಗಿರುವಂಥದ್ದು, ಹೇಗಿದ್ರು ಮನೆಯಲ್ಲಿ? ನೀವು ಅಕ್ಕಪಕ್ಕದ ಮನೆಯವರು ಹೇ ಹೇಗಿರ್ತಿದ್ರು ಇಲ್ಲಿ, ಹೆಂಗಿದ್ರು?
ಹೌದು, ಅವ್ರು ಚೆನ್ನಾಗಿದ್ದರು, ಒಳ್ಳೆ ಹುಡುಗಿ ಅವಳು. ಆಚೆನೇ ಬರೋಲ್ಲ ಮನೆ ಬಿಟ್ಟು. ಕಾಲೇಜ್ ಆಯಿತು, ಮನೆ ಆಯಿತು, ಅಷ್ಟೇ ಇದ್ದಿದ್ದು ಅಷ್ಟೇ.
ಓಕೆ, ಅಂದರೆ ಲವ್ ಮಾಡ್ತಾ ಇದ್ರು ಇಬ್ಬರು ಅಥವಾ ಏ ಏನು?
ಇಲ್ಲ ಇಲ್ಲ ಇಲ್ಲ, ಅವನು ಅಪ್ರೋಚ್ ಮಾಡಿದ್ದ, ಇವ್ರು ರಿಜೆಕ್ಟ್ ಮಾಡಿದ್ಲು. ಹೌದು,
ಇದಕ್ಕಿಂತ ಮುಂಚೆನೂ ಒಂದು ಆರು ತಿಂಗಳ ಹಿಂದೆನೂ ಕೂಡ ಒಂದು ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೊಟ್ಟಿದ್ರಂತೆ ಹುಡುಗಿ ಯಾಮಿನಿ ಪ್ರಿಯಾ ಅವರ ಮನೆಯವರು.
ಕೊಟ್ಟಿದ್ದಾರೆ.
ನಿಜನಾ? ಏನಾಗಿತ್ತು ಆ ಘಟನೆ?
ಅದು ಪೊಲೀಸ್ ಸ್ಟೇಷನಲ್ಲೇ ಅವ್ರು ಬರ್ಕೊಂಡಿದ್ದು, ಇನ್ಮೇಲೆ ಹುಡುಗಿ ಹಿಂದೆ ಹೋಗ್ಬಾರ್ದು, ಹುಡುಗಿ ಏನೋ ತೊಂದರೆ ಆದರೆ ಆ್ಯಕ್ಷನ್ ತೊಗೊತೀವಿ ಅಂತ ಹೇಳಿ ಕಳಿಸಿದ್ರು.
ಹ್ಮ್ ಹ್ಮ್
ಆಮೇಲೆ ಅವನು ಸೈಲೆಂಟಾಗೇ ಇದ್ದ.
ಹ್ಮ್ ಹ್ಮ್
ಇದು ಏನು ಕಂಪ್ಲೇಂಟ್ ಮಾಡಿಲ್ಲ ಮತ್ತೆ ಇವರು.
ಹ್ಮ್
ಸರಿ, ನಮ್ಮ ತಂಟೆಗೆ ಏನು ಬಂದಿಲ್ವಲ್ಲ ಅಂತ ಅವರು ಸುಮ್ಮನೆ ಆಗ್ಬಿಟ್ರು.
ಹ್ಮ್
ಯಾವಾಗಲೂ ಅವ್ರ ಅಮ್ಮ ಬಂದು ಬಸ್ ಸ್ಟ್ಯಾಂಡಿಗೆ ಹೋಗಿ ಆ ಹುಡುಗಿನ ಕರ್ಕೊಂಬರ್ತಾಯಿದ್ರು.
ಹ್ಮ್
ನಿನ್ನೆ ಮಾತ್ರ ಹೋಗಿಲ್ಲ. ಯಾಕಂದರೆ ಆ ಅಮ್ಮ ನೀರು ಬಿಡ್ತಾಯಿದ್ರು, ಕೊಳಾಯಿ ನೀರು ಬಿಡ್ತಾರಲ್ಲ, ಅದು ಹಿಡಿಯೋಕ್ಕೋಸ್ಕರ ಇದ್ಲು. ಅವು ಒಬ್ಬಳೇ ಬಂದವಳೆ. ಆವಾಗ ಅಲ್ಲಿ ಅಟ್ಯಾಕ್ ಮಾಡಿದ್ದಾನೆ.
ಹ್ಮ್ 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 ಅಲ್ಲ, ಇದಕ್ಕಿಂತ ಮುಂಚೆ ಯಾವುದೋ ಒಂದು ಇಲ್ಲಿ ಆ ದೇವಸ್ಥಾನದ ಕಾರ್ಯಕ್ರಮ ಆದಾಗ ಒಂದಷ್ಟು ಏನೋ ಘಟನೆ ಆಯಿತು ಅನ್ನುವಂಥದ್ದು, ಏನಾಯಿತು ಸರ್ ಆ ಸಂದರ್ಭದಲ್ಲಿ?
ಹೌದು, ಆ ಸಂದರ್ಭದಲ್ಲಿ ಅವನು ಬಂದು ತಾಳಿ ಕಟ್ಟೋಕ್ಕೆ ಪ್ರಯತ್ನ ಮಾಡಿದ್ದಾನೆ. ತಾಳಿ ಕಟ್ಸಿ ಕಟ್ಸ್ಬಿಟ್ಟವನಂತ ಹೇಳ್ತಾ ಇದ್ದಾರೆ, ನಾನು ನೋಡಿಲ್ಲ ಅದು.
ಹ್ಮ್ ಹ್ಮ್
ಬಟ್ ತಾಳಿ ಬೇ ಕೆಳಗಡೆ ಹಾಕ್ಬಿಟ್ಟು ಸ್ಟ್ರೈಟಾಗಿ ಪೊಲೀಸ್ ಸ್ಟೇಷನ್ಗೆ ಹೋದರು.
ಹ್ಮ್ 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 ಹ್ಮ್
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರು. ಕೊಟ್ಟಿದ ಮೇಲೆ ಅವರು ಆ್ಯಕ್ಷನ್ ತೊಗೊಂಡಿದ್ದಾರೆ.
ಹ್ಮ್
ಅವರು ಇನ್ನು ಮುಂದೆ ನಾನು ಏನು ಮಾಡಲ್ಲ, ಅವ್ರ ಹಿಂದೆ ಹೋಗಲ್ಲ ಅಂತ ಬರ್ಕೊಟ್ಟಿದ್ದಾನೆ. ಬರ್ಕೊಟ್ಟಿದ ಮೇಲೆ ಇವರು ಸೈಲೆಂಟ್ ಆಗಿಬಿಟ್ರು.
ಹ್ಮ್ ಅಲ್ಲ, ಯಾವಾಗ ಆ ಘಟನೆ ಆಯಿತು, ಏನು ಕಾರ್ಯಕ್ರಮದಲ್ಲಿ ಆ ಥರ ಆಯಿತು ಅಂತ?
ಇದು ದ್ರೌಪದಿ ಅಮ್ಮ ದೇವಸ್ಥಾನದ ಒಂದು ಫಂಕ್ಷನ್ ಇದೆ. ಆ ಫಂಕ್ಷನಲ್ಲಿ ಕರಗ ಎತ್ತೋದು ಮಾಮೂಲಿ ಅದು. ಆ ಕರಗ ಟೈಮಲ್ಲಿ ಈ ಥರ ಆಗಿದೆ.
ಹ್ಮ್ ಹ್ಮ್ ಅದಾದಮೇಲೆ ಕಂಪ್ಲೇಂಟು.
ಹೌದು, ಕಂಪ್ಲೇಂಟು
ಓಕೆ, ಅಂದರೆ ಆರು ತಿಂಗಳ ಹಿಂದೆನೇ ಕಂಪ್ಲೇಂಟ್ ಕೊಟ್ಟಿದ್ರು ಅವನ ವಿರುದ್ಧ. ಓ, ಪೊಲೀಸರೆಲ್ಲ ನಿರ್ಲಕ್ಷ್ಯ ವಹಿಸ್ತಿದ್ದಾರೆ ಅಂತ ಹೇಳಿ ಕೇಳಿ ಬರ್ತಾ ಇರುವಂಥದ್ದು, ಏನಾಗಿರುವಂಥದ್ದು?
ಇಲ್ಲ, ಅಂಥದ್ದೇನಿಲ್ಲ, ಅಂಥದ್ದೇನಿಲ್ಲ. ಮತ್ತೆ ಇವರು ಹೋಗಿ ಕಂಪ್ಲೇಂಟ್ ಮಾಡಿಲ್ಲ, ಅವರು ಸುಮ್ಮನೆ ಆಗಿಬಿಟ್ರು, ಏನು ತೊಂದರೆ ಇಲ್ಲ ಅಂತ. ಆಮೇಲೆ ಫಾಲೋ ಮಾಡಿ ಏನೋ ಮಾಡಿದ್ದಾನೆ.
ಓಕೆ, ಅಂದರೆ ಯಾಮಿನಿ ಪ್ರಿಯಾ ನಿರಾಕರಿಸಿದ್ಲು, ಅವನು ಪ್ರೀತಿ ಮಾಡಲ್ಲ ಅನ್ನುವಂಥದ್ದು ಇವಳು ಕೂಡ ಹೇಳ್ಕೊಂಡಿದ್ಲ, ಹೇಗೆ
ಹೌದು ಹೌದೌದು, ನಿರಾಕರಿಸಿದ್ದಾರೆ, ರಿಜೆಕ್ಟ್ ಮಾಡಿದ್ದಾರೆ. ನನಗೆ ಬೇಡ ಅಂತ ರಿಜೆಕ್ಟ್ ಮಾಡಿದ್ದಾರೆ. ಇದನ್ನು ಅವನು ಬಿಟ್ಟಿಲ್ಲ. ಅವನು ನಿನ್ನೆ ಈ ಘಟನೆಗೆ ಇದಾಗಿದೆ.
ಹೇಗಿರ್ತಿದ್ರು ಸರ್ ವಿದ್ಯಾರ್ಥಿನಿ ಮ ಅಕ್ಕಪಕ್ಕದಲ್ಲಿ?
ವಿದ್ಯಾರ್ಥಿನಿ is a very good girl, even though is not coming outside from the house.
ಹಾಂ
College ಆಯಿತು, ಮನೆ ಆಯಿತು, ಹಂಗಂತ ಇದ್ಲು.
ಬಟ್ ಸ್ಟೇಟ್ಮೆಂಟ್ಸು ಹಂಗೆ ಇದೆ ಎಲ್ಲ ಕಡೆಯೂ, ಎಲ್ಲ ಲೇಡೀಸು ಹಂಗೆ ಇರ್ತಾರೆ, ಹಂಗೆ ಹೇಳ್ತಾರೆ.
ಓಕೆ, ಹಾಡು ಹಗಲೇ ಬರ್ಬರವಾಗಿ ಮರ್ಡರ್ ಮಾಡಿರುವಂಥದ್ದು, ಈ ಏನು ಹೇಳ್ತೀರಿ ನೀವು ಘಟನೆಗೆ?
ಹೌದು.
ನಿಮ್ಗೆ ಯಾವಾಗ ಗೊತ್ತಾಯಿತು ಏನು ಅಂತ ಹೇಳಿ?
ಇದು ಸರ್, ನಾನು ಬಂದು up to two thirty I was here. ಆಮೇಲೆ ನಾ ಎಲ್ಲ ಹೊರಗಡೆ ಹೋಗ್ಬೇಕಾಯ್ತು, ಹೊರಗಡೆ ಹೋಗ್ಬಿಟ್ಟೆ. ಹೊರಗಡೆ ಹೋಗ್ಬಂದು ಸುಮಾರು ಒಂದು ಫೈವ್ ಫೈವ್ ತರ್ಟಿಗೆ ಬಂದೆ. ಆವಾಗಲೇ ವಿಷಯ ನನಗೆ ಗೊತ್ತಾಯಿತು, ಈ ಥರ ಆಗಿದೆ ಅಂತ. ಅಷ್ಟೆ.
ಇದಕ್ಕಿಂತ ಮುಂಚೆನೂ ಪ್ರಯತ್ನ ಪಟ್ಟಿದ್ನಾ?
ಅದು ಇಲ್ಲ ಸರ್, ಅದು ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಬಟ್ಟು ನಿನ್ನೆ ಆಗಿದ್ದು ಮಾತ್ರ ಈ ಘಟನೆ ಸರ್.
ಓಕೆ, ಯಾರೆಲ್ಲ ಇದ್ರು ಸರ್ ಯಾಮಿನಿ ಪ್ರಿಯ ಅವ್ರ ಮನೇಲಿ? ಯಾರೆಲ್ಲ ಇದ್ರು ಅವ್ರ ಫ್ಯಾಮಿಲಿಯಲ್ಲಿ?
ಅವರು ಅವ್ರ ತಂದೆ ಅಂತೂ ಇರೋಲ್ಲ, ಅವ್ರು ಬೆಳಗ್ಗೆ ಹೋದರೆ ಸಾಯಂಕಾಲನೇ ಬರೋದು. ಅವ್ರ ತಾಯಿ ತಾಯಿ ಇದ್ದಿರಬೇಕು ಮನೇಲಿ. ಆ ಹುಡುಗ ತಮ್ಮ ಒಬ್ಬ ಇದ್ದಾನೆ, ಅವ್ನು ಕಾಲೇಜಿಗೆ ಹೋಗಿರ್ತಾನೆ. ಕಾಲೇಜಿಗೆ ಹೋಗಿ ಅವನಿಗೂ ಗೊತ್ತಿಲ್ಲ. ಆಮೇಲೆ ಫೋನ್ ಮಾಡಿ ಅವ್ರು ತಿಳಿಸಿದ್ದಾರೆ ಈ ಥರ ಅಂತ. ಆಮೇಲೆ ಆ ಹುಡುಗ ಬಂದ. ಈ ಒಂದು ಆ ಹುಡುಗ ಯಾರಂತ ಕೂಡ ನೋಡಿಲ್ಲ ನಾನು.
ಹಾಂ ಹಾಂ ಓಕೆ,
ಹೌದು, ಯಾಕೆ ಎಲ್ಲ ಚಿಕ್ಕ ಚಿಕ್ಕ ವಯಸ್ಸಲ್ಲಿ ನೋಡಿದ್ದು ನಾನು, ಇವಾಗೆಲ್ಲ ದೊಡ್ಡವರಾಗ್ಬಿಟ್ಟಿದ್ದಾರೆ.
ಹಾಂ ಹಾಂ ಹ್ಞೂ ಹ್ಞೂ ನಿಮ್ಮ
ಈ ಒಂದು ಈ ಫೋಟೋ ನೋಡಿದ ಮೇಲೆ ನನಗೆ ಈ ಹುಡುಗಿ ಅಂತ ಗೊತ್ತಾಯಿತು.
ಗೊತ್ತಾಗಿದೆ, ನಿಮ್ಮ ಮುಂದೆನೇ ಆಡು ಆಟ ಆಡ್ಕೊಂಡು ಬೆಳೆದವರು.
ಹೌದು ಹೌದೌದು.
ಕ್ಲಾಸ್ಮೇಟ್ಸ್ ಇದ್ದಾರೆ, ಏನು ಹೇಳ್ತಾರೆ ಕೇಳೋಣ ಬನ್ನಿ. ಸರ್, ನಿನ್ನೆ ಆದಂತಹ ಘಟನೆ, ಇವತ್ತು ಮನೆ ಹತ್ರ ಇದ್ದೀರಿ ನೀವು, ನೀವು ಕ್ಲಾಸ್ಮೇಟ್ಸು, ನಿಮ್ಮ ಹತ್ರ ಏನಾದ್ರು ವಿಚಾರಗಳನ್ನು ಹಂಚ್ಕೊಂಡಿದ್ರಾ ಹೇಗೆ?
ಇಲ್ಲ ಸರ್, ನಾನು ನನ್ನ ಹತ್ರ ಹಂಚ್ಕೊಂಡಿಲ್ಲ, ನನ್ನ ಫ್ರೆಂಡ್ಸ್ ಹತ್ರ ಹಂಚ್ಕೊಂಡಿದ್ಲು. ಈ ಥರ ನನಗೆ ಮನೇಲಿ ಏನೋ ಸ್ವಲ್ಪ ಪ್ರಾಬ್ಲಮ್ ಇದೆ, ಜಾಬ್ ಇದ್ರೆ ಹೇಳು ಆಚೆ, ನನಗೆ ಬೇರೆ ಕಡೆ ಸ್ಟೇಟ್ಸಲ್ಲಿ ನಾನು ಹೋಗ್ಬಿಡ್ತೀನಿ, ಮನೇಲಿ ನಂಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಿದೆ ಹೇಳು ಅಂತ ಜಾಬ್ಸಿಗೆ ಕೇಳಿದ್ಲು. ನಮಗೆ ಒಂದು ಫೈವ್ ಸಿಕ್ಸ್ ಮಂತ್ಸ್ ಬ್ಯಾಕ್ ಕೇಳಿದ್ಲು. ಹ್ಞೂ ಈ ಥರ ಅಂದರೆ ನಮಗೇನು ಈ ಥರ ವಿಚಾರ ಅಂತ ಗೊತ್ತಿರಲಿಲ್ಲ ಸರ್ ನಮಗೆ. ಬಟ್ ಏನೋ ಪ್ರೆಷರ್ ಇದೆ ನನಗೆ, ಏನೋ ಜಾಬ್ ಇದ್ರೆ ಹೇಳು, ನನಗೆ ಮನೇಲಿ ಇರೋಕ್ಕಾಗ್ತಿಲ್ಲ, ಪ್ರೆಷರ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ಲು.
ಅಂದ್ರೆ ಏನ್ ಪ್ರೆಷರ್ ಆಗ್ತಾ ಇದೆ ಅಂತೆಲ್ಲ ಆ ಬಗ್ಗೆ ಏನಾದ್ರು ಹೇಳ್ಕೊಂಡಿದ್ರ ಹೇಗೆ?
ಅದೇ ಸರ್, ಈಗ ಮನೇಲಿ ಜಾಬ್ ಇಲ್ಲ, ಮನೇಲಿ ನಮಗೆ ನನಗೇನು ಹೇಳಿದ್ಲು ಅಂದರೆ ಈ ಥರ ಮದುವೆ ಮಾಡಬೇಕು ಅಂತ ಇದ್ದಾರೆ ಮನೇಲಿ, ನನಗೆ ಮದುವೆ ಇಷ್ಟ ಇಲ್ಲ, ಜಾಬ್ ಇದ್ರೆ ಹೇಳು, ನಾನು ಆಚೆ ಸ್ಟೇಟಿಗೆ ಹೋಗಿ ಹೆಂಗೋ ಮನೇಲಿ ಕನ್ವಿನ್ಸ್ ಮಾಡಿ ಆಚೆ ಸ್ಟೇಟಿಗೆ ಹೋಗ್ಬಿಡ್ತೀನಿ ಅಂತ ಹೇಳಿದ್ಲು.
ಓಕೆ, ಈ ವಿಘ್ನೇಶ್ ಲವ್ ಮಾಡ್ತಾ ಇರೋ ವಿಚಾರ ಏನಾದ್ರು ನಿಮ್ಮ ಹತ್ರ ಹೇಳ್ಕೊಂಡಿದ್ರಾ?
ಇಲ್ಲ ಸರ್, ನಮ್ಗೆ ಇದ್ರ ಬಗ್ಗೆ ಒಂದು ಚೂರು ಮಾತಾಡಿಲ್ಲ. ನಮ್ಗೆ ಈ ವಿಘ್ನೇಶ್ ಅಂತ ಪರ್ಸನ್ ಯಾರು ಅಂತಾನೆ ಗೊತ್ತಿಲ್ಲ, ನಮ್ಗೆ ಇದ್ರ ಬಗ್ಗೆ ಒಂದು ವಿಚಾರನೂ ಗೊತ್ತಿಲ್ಲ. ಅವ್ಳು ನಮ್ಮ ಹತ್ರ ಹೇಳ್ಕೊಂಡು ಇಲ್ಲ, ನಮ್ಗೆ ಗೊತ್ತೂ ಇಲ್ಲ. ನಿನ್ನೆ ನ್ಯೂಸ್ ನೋಡಿದ್ಮೇಲೆ ನಮ್ಗೆ ಗೊತ್ತಾಗಿತ್ತು ಈ ಥರ ಅಂತ.
ಏನ್ ವ್ಯಾಸಂಗ ಮಾಡ್ತಾ ಇದ್ರಿ ನೀವು?
ನಾವು ಯಾಮ್ ನಾನು ಯಾಮಿನಿ ನಮ್ಮ ಫ್ರೆಂಡ್ಸ್ ಏನಿದ್ದಾರೆ ನಾವೆಲ್ಲ ಪಿ ಯು ಸಿಲಿ batchmates, M E S college Malleshwaram ಇದೆಲ್ಲ, ಅಲ್ಲೇ ನಾವೆಲ್ಲ ಓದಿದ್ದು, ಸೈನ್ಸ್ ಓದಿದ್ದು. ನಮ್ಮ ಜೊತೆ ಯಾಮಿನಿ ಇದ್ಲು, ನಾವೆಲ್ಲ ಒಂದೇ ಓದಿದ್ದು
ಓಕೆ, ಹೇಗಿರ್ತಿದ್ರು ಯಾಮಿನಿ ಪ್ರಿಯ ಅವರು ನಿಮ್ಮೊಂದಿಗೆಲ್ಲ? ಹೇಗಿರ್ತಿದ್ರು ಒಡನಾಟ ಕಾಲೇಜ್ನಲ್ಲಿ?
ಸರ್. ಅಲ್ಲಿ ಯಾಮಿನಿ ಹೆಂಗೆ ಅಂದರೆ ತುಂಬಾ ಸೈಲೆಂಟ್ ಹುಡುಗಿ, ಎಷ್ಟು ಬೇಕೋ ಅಷ್ಟೇ ಮಾತಾಡೋಳು, ಯಾರ ಹತ್ರ ಎಷ್ಟು ಬೇಕೋ ಅಷ್ಟೇ ಮಾತಾಡೋಳು, ಎಲ್ಲರ ಹತ್ರ ಚೆನ್ನಾಗಿರೋಳು. ನಮಗೇನೇ ಇವಾಗ ಹಾಗೆ ಓದೋದಾಗ್ಲಿ ಏನೇ ಗೊತ್ತಿಲ್ಲ ಅಂದ್ರೂ ಕೂಡ ಹೇಳ್ಕೊಡೋಳು. ಇದಿದೆ ಕಾಲೇಜಲ್ಲಿ ಇಷ್ಟಿಷ್ಟು ಇದಿದ್ದು ಮಾಡಿಸಿದ್ರು, ಇದಿದ್ದು ಓದ್ಕೊಳ್ಳಿ, ಎಕ್ಸಾಮ್ಗೆ ಇದಿದ್ದು ಬರುತ್ತೆ ಅಂತ ತುಂಬಾ ಚೆನ್ನಾಗಿ ಹೇಳ್ಕೊಡೋಳು, ತುಂಬಾ ಚೆನ್ನಾಗಿ ಗೈಡ್ ಮಾಡೋಳು ನಮಗೆ. ನಮ್ಮ ಜೊತೆಗೆ ಇರೋಳು ತುಂಬಾ ಒಳ್ಳೆ ಹುಡುಗಿ ಸರ್, ಕೈಂಡ್ ಹಾರ್ಟೆಡ್ ಪರ್ಸನ್, ಎಷ್ಟು ಬೇಕೋ ಅಷ್ಟೇ ಮಾತಾಡೋಳು, ಎಲ್ಲರ ಹತ್ರನೂ ಚೆನ್ನಾಗಿರೋಳು.
ಓಕೆ, ನಿನ್ನೆ ಘಟನೆ ಆಯ್ತು, ಮರ್ಡರ್ ಆಗಿದ್ದು ಯಾವಾಗ ಗೊತ್ತಾಯ್ತು ನಿಮಗೆ? ಹೆಂಗ್ ವಿಷಯ ಗೊತ್ತಾಯ್ತು?
ಅದೇ ಸರ್, ನಮಗೊಂದು ಸಿಕ್ಸ್ ಇದು ಬಂದು ಮಧ್ಯಾಹ್ನ ಆಗಿದೆ ತ್ರೀ ಫೋರ್ಗೆ, ನಮಗೊಂದು ಸಿಕ್ಸ್ ತರ್ಟಿ ಸೆವೆನ್ ಗೊತ್ತಾಯ್ತು ಸರ್. ನ್ಯೂಸ್ ನೋಡೇನೆ ಫಸ್ಟ್ ಯೂಟ್ಯೂಬ್ ಓಪನ್ ಮಾಡಿದ್ವಿ, ಫಸ್ಟ್ ನ್ಯೂಸೇ ಇವ್ರದ್ದು. ಆಮೇಲೆ ಕಂಡಿ ಆಮೇಲೆ ಮೂರ್ನಾಲ್ಕು ನ್ಯೂಸ್ ವಿಚಾರಿಸಿ, ಓ ಇಲ್ಲ ಏನೋ ಆಗಿದೆ ಅಂತ ನಾವು ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಹೋದ್ವಿ ಹಾಸ್ಪಿಟ್ಲ್ ಹತ್ರ, ನೋಡೋಕ್ಕಾಗಲಿಲ್ಲ. ಸೊ ಇವಾಗ ಇಲ್ಲಿ ಬಂದಿದ್ದೀವಿ ಸರ್.
ಓಕೆ, ಎಷ್ಟು ಜನ ಫ್ರೆಂಡ್ಸ್ ಬಂದಿದ್ರೆ ಈಗ ಅವರು ಬಾಡಿಯನ್ನು ನೋಡ್ಲಿಕ್ಕೆ?
ನಾವು ಒಂದು ಸೆವೆನ್ ಮೆಂಬರ್ಸ್ ಬಂದಿದ್ದೀವಿ, ಸಿಕ್ಸ್ ಸೆವೆನ್ ಮೆಂಬರ್ಸ್ ಬಂದಿದ್ದೀವಿ ಸರ್. ನಾವು college friends six seven members ಬಂದಿದ್ದೀವಿ, ಇವರೆಲ್ಲ ಸ್ಕೂಲ್ ಫ್ರೆಂಡ್ಸು, ಇವರು ಇದ್ದಾರೆ.
ಎಸ್, ಓಕೆ, ಇವತ್ತು ನಮ್ಮೊಂದಿಗೆ ಯಾಮಿನಿ ಪ್ರಿಯ ಅವರು ಇಲ್ಲ, ಏನ್ ಹೇಳಿ ಬಯಸ್ತೀರಾ?
ಅದೇ ಸರ್, ಈಗ ಹೆಂಗೆ ಅಂದರೆ ಈಗ ಇಲ್ಲಿ ಈಗ ಈಗ ದುಬೈಯಲ್ಲಿ ನೋಡಿ, ದುಬೈಯಲ್ಲಿ ಬಂದು ನೈಟ್ ಮೂರು ಗಂಟೆ ಆದ್ರೂ ಕೂಡ ಓಡಾಡ್ಬೋದು. ಅಲ್ಲಿ ಅವ್ರ ಕಲ್ಚರ್ ಹಂಗಿದೆ. ಇಂಡಿಯಾದಲ್ಲಿ ಹೆಂಗೆ ಅಂದ್ರೆ ಒಂದು ಹುಡುಗಿ ಓಡಾಡಂಗಿಲ್ಲ ಸರ್. ಇದು ಹುಡುಗರ್ದೇ ತಪ್ಪು ಅಂತ ಹೇಳಕ್ಕಾಗಲ್ಲ ಸರ್, ತುಂಬಾ ಬೇಜಾರಾಗುತ್ತೆ. ಎಲ್ಲೋ ಎಲ್ಲ ಹುಡುಗಿರ್ಗೂ ಒಬ್ಬೊಬ್ರು ಪೊಲೀಸ್ ಕೊಡೋಕ್ಕಾಗೋದಿಲ್ಲ. ರೋಡಲ್ಲಿರೋ ಹುಡುಗಿರ್ಗಳು ಒಬ್ಬೊಬ್ರು ಪೊಲೀಸ್ ಕೊಡೋಕ್ಕಾಗುತ್ತೆ ಬಾಡಿ ಗಾರ್ಡ್ ಆಗಿ? ಆಗೋದಿಲ್ಲ ಸರ್. ನಾವು ಮನುಷ್ಯ ಜನರು ಚೇಂಜ್ ಆಗಬೇಕು ಸರ್. ನಾವು ನೋಡ್ಕೋಬೇಕು ನಮ್ಮ ಅಕ್ಕ ತಂಗಿರ್ ಥರ. ನಾವು ಅವ್ರಿಗೆ ಗರ್ಲ್ಸ್ ಅಂದಮೇಲೆ ಅವ್ರಿಗೆ ಏನೇನು ಪ್ರಾಬ್ಲಮ್ಸ್ ಆಗ್ತಿದೆ ಅವಾಗ ವಿಚಾರಿಸಿರ್ಬೇಕು, ಏನಾದ್ರು ಪ್ರಾಬ್ಲಮ್ ಇದೆಯಾ ನಿನಗೆ, ಹೆಂಗೆ ಏನು ಅಂತ ಸರ್. ತುಂಬಾ ಒಳ್ಳೆ ಹುಡುಗಿ ಸರ್, ನೈಂಟಿ ಪರ್ಸೆಂಟ್ ತೊಗೊಂಡಿದ್ದು ಹುಡುಗಿ, ತುಂಬಾ ಒಳ್ಳೆ ಹುಡುಗಿ. ಹೋದ್ರೆ ಎಷ್ಟು ಬೇಜಾರಾಗುತ್ತೆ. ನಾಳೆ ಈ ಘಟನೆ ಯಾರಿಗಾದ್ರೂ ಆಗಲ್ಲ ಅಂತ ಏನು ಗ್ಯಾರಂಟಿ? ಅದೇ ಆ ರೂಟಲ್ಲಿ ಬರ್ಬೇಕಾದ್ರೆ ನಾಳೆ ಬೇರೆ ಯಾರಿಗಾದ್ರೂ ಆಗ್ಬೋದು. ಇವತ್ತು ಪೊಲೀಸವ್ರು ಆಕ್ಷನ್ ತಗೋಬೇಕು. ಪೊಲೀಸವ್ರಿಗೂ ನಾವೇನು ಹೇಳೋಕ್ಕಾಗಲ್ಲ ಸರ್, ಅವ್ರು ಅವ್ರ ಕೆಲಸ ಅವ್ರು ಮಾಡ್ತಾನೆ ಇದ್ದಾರೆ. ಏನು ಒಂದೊಂದು ಹುಡುಗಿಗೆ ಒಂದೊಂದು ಬಾಡಿ ಗಾರ್ಡ್ ಕೊಡೋಕ್ಕಾಗೋದಿಲ್ಲ. ಬಟ್ ಈ ಇದು ಈ ಪೊಲೀಸ್ ಅವರು ಇದಕ್ಕೆ ಆಕ್ಷನ್ ತಗೋಬೇಕು. ಈ ಈ ಆಕ್ಷನ್ ತಗೊಂಡ್ರೆ ಇದಕ್ಕೆ ಜನರಿಗೆ ಬುದ್ಧಿ ಬರಬೇಕು. ಈ ತರ ಅವ್ನಿಗೇನೋ ಆಗಿದೆ, ನೆಕ್ಸ್ಟ್ ಯಾರು ಮುಟ್ಟಬಾರ್ದು, ಆ ಥರ ಆಗ್ಬೇಕು ಸರ್.
ಎಸ್ ಸರ್, ಯಾಮಿನಿ ಪ್ರಿಯ ಅವರು ಹೇಗಿರ್ತಾ ಇದ್ರು ನಿಮ್ಮೊಂದಿಗೆ?
ಸಖತ್ ಬೇಜಾರಾಗುತ್ತೆ.
ಯಾವಾಗಲೂ ಕೂಡ ನೀವು ನೋಡ್ತಾ ಇರ್ತೀರಿ, ನಿಮ್ಮ ಏರಿಯಾದ ಆ ಹೆಣ್ಮಗಳು ಹೇಗಿರ್ತಿದ್ರು, ಏನ್ ಹೇಳ್ತೀರಿ?
ಅವ್ರು ಇರೋದೇ ಗೊತ್ತಾಗಲ್ಲ ಸರ್. ಅವ್ರು ಇಲ್ಲೇ ನಾನು ಮುಂದೆ ಅವ್ರು ಮೂರನೇ ಮನೇಲಿದ್ದೀನಿ. ನನಗೂ ಕೂಡ ಅವರು ಅಲ್ಲಿ ಮನೆ ವಾಸ ಆಗಿದ್ದಾರೆ ಅಂತ ನನಗೂ ಗೊತ್ತಿರಲಿಲ್ಲ. ಅವ್ರಿಗೆ ಇರೋದು ಗೊತ್ತಾಗಲ್ಲ, ಅವ್ರ ಮನೇಲಿ ಯಾರು ಇರೋದು ಗೊತ್ತಾಗಲ್ಲ. ಮನೆ ನೋಡಿದ್ರೆ ಈ ಥರ ಆಗಿದೆ.
ಅಲ್ಲ, ಇದಕ್ಕಿಂತ ಮುಂಚೆನೂ ಕೂಡ ಒಂದು ಘಟನೆ ಆಗಿತ್ತಂತೆ, ಆರು ತಿಂಗಳಿಂದನೂ ಕೂಡ ದೂರು ಕೂಡ ಕೊಟ್ಟಿದ್ರಂತೆ.
ದೂರು ಕೊಟ್ಟಿದ್ದಾರೆ, ಅದು ಏನೋ ಕಂಪ್ಲೇಂಟ್ ಆಗಿ ಸ್ಟೇಷನ್ಗೆಲ್ಲ ಹೋಗಿರಂಗಿದೆ. ಅಲ್ಲಿ ಸರಿ ದೊಡ್ಡದಾಗಿ ಏನು ಇದು ಮಾಡೋಕ್ಕೂ ಹೋಗೋದು ಬೇಡ ಅಂತ ಹೇಳಿ ಅದು ಅಲ್ಲೇ ಸ್ಟಾಪ್ ಮಾಡ್ಕೊಂಡಿದ್ದಾರೆ.
ಹ್ಮ್
ಮತ್ತೆ ನೋಡಿದ್ರೆ ನಿನ್ನೆ ಮಧ್ಯಾಹ್ನ ಈ ಥರ ಆಗಿದೆ. ಹಿಂದೆ ಹಿಂದೆ ಹೋಗಿ ಹಿಂಬಾಲಿಸಿ ಹೋಗಿ ಅವನು ಆ ಹುಡುಗಿಗೆ ಏನೋ ಟಾರ್ಚರ್ ಮಾಡಿದ್ದಾನೆ.
ಹ್ಮ್ ಹ್ಮ್
ಮಾಡಿದ್ಮೇಲೆ ಅವ್ಳು ಬೇಡ ಅಂತ ಹೇಳಿದ್ದಕ್ಕೆ ಚಾಕಿಂದ ಎತ್ತು ಕುಯ್ದಿರೋದು ಸರ್.
ಓಕೆ, ಏನ್ ಏನ್ ಓದ್ತಾ ಇದ್ರು ಯಾಮಿನಿ ಪ್ರಿಯ ಅವರು? ಏನ್ ಓದ್ತಾ ಇದ್ರು?
ಡಿ ಫಾರ್ಮಸಿ ಡಿ ಫಾರ್ಮಸಿ ಅಂತ.
ಡಿಗ್ರಿ
ನೀವು ಸ್ನೇಹಿತರ?
ಸ್ನೇಹಿತರು, ಸ್ಕೂಲ್ ಮೇಟ್ಸ್.
ಓಕೆ, ಸ್ಕೂಲ್ನಲ್ಲಿ ಹೇಗಿರ್ತಾ ಇದ್ರು ಯಾಮಿನಿ ಪ್ರಿಯ ಅವರು ನಿಮ್ಮೊಂದಿಗೆ?
ತುಂಬ ಸೈಲೆಂಟು, ಚೆನ್ನಾಗಿ ಓದ್ತಾ ಇದ್ರು ಅವರು. ತುಂಬ ಸೈಲೆಂಟ್ ಹುಡುಗಿ.
ಏನಾದ್ರು ಈ ಸಮಸ್ಯೆ ಬಗ್ಗೆ ಏನಾದ್ರು ಲವ್ ಅಂದ್ರೆ ಈ ವಿಘ್ನೇಶ್ ಅನ್ನುವಂತಹ ಹುಡುಗ ಈ ತರ ಲವ್ ಮಾಡ್ತಾ ಇದ್ದಾನೆ ಅನ್ನೋದ್ರ ಬಗ್ಗೆ, ಅಥವಾ ಮನೆಯಲ್ಲಿ ಏನಾದ್ರು ಸಮಸ್ಯೆಗಳು ಈ ಬಗ್ಗೆ ಏನೋ ಹೇಳ್ಕೊಂಡಿದ್ರ?
ಬ್ಯಾಂಕ್ ಸ್ಟೂಡೆಂಟ್ ಬೇರೆ ಅವರು.
ಅದೆಲ್ಲ ಅವ್ರು ಏನು ಹೇಳ್ಕೊಂಡಿಲ್ಲ.
ಇಲ್ಲ ಇಲ್ಲ, ಏನು ಏನು ಹೇಳ್ಕೊಂಡಿಲ್ಲ ಅವರು.
ಅದೆಲ್ಲ ಅವ್ರು ನಮ್ಮ ಹತ್ರ ಏನೂ ಶೇರ್ ಮಾಡ್ಕೊಂಡಿಲ್ಲ.
ಹ್ಮ್
ಅವ್ರ ಫ್ರೆಂಡ್ಸ್ ಜೊತೆನೇ ಶೇರ್ ಮಾಡ್ಕೊಂಡಿದ್ದಾರೆ. ಅವ್ರು ಬರ್ತಿದ್ದಾರೆ ಇನ್ನು ಸರ್.
ಹ್ಮ್
ಪ್ಯಾರೆಂಟ್ಸ್ ಹತ್ರ ಹೇಳವ್ರೆ, ಆ ಥರ ಕಂಪ್ಲೇಂಟ್ ಆಗಿದೆ ಸಿಕ್ಸ್ ಮಂತ್ಸ್ ಬಿಫೋರು. ಬಟ್ ಅದು ನೆಗ್ಲೆಕ್ಟ್ ಸುಮ್ಮನೆ ಬಿಟ್ಟವ್ರೆ, ಏನೋ ವಾರ್ನ್ ಮಾಡಿ ಬಿಟ್ಟವ್ರೆ. ಆಗ ಈಗ ಈ ಥರ ಆಗಿದೆ.
ನಿಮಗೆ ಯಾವಾಗ ಗೊತ್ತಾಯ್ತು ವಿಷಯ, ಯಾವಾಗ ಗೊತ್ತಾಯ್ತು ನಿಮಗೆ?
ನಿನ್ನೆನೇ ಗೊತ್ತಾಯಿತು, ಇಲ್ಲೆಲ್ಲ ಇದ್ರಲ್ವಾ ಇವರಿಂದ ಗೊತ್ತಾಯಿತು.
ನಿನ್ನೆ ಮಧ್ಯಾಹ್ನನೇ
ನಿನ್ನೆ ಮಧ್ಯಾಹ್ನನೇ ಗೊತ್ತಾಯ್ತು ಸರ್.
ಎಸ್, ಓಕೆ, ಇವತ್ತು ನಮ್ಮೊಂದಿಗೆ ಯಾಮಿನಿ ಅವ್ರು ಇಲ್ಲ, ಈ ಏನ್ ಹೇಳ್ತೀರಿ, ಎಷ್ಟು ಫೀಲ್ ಆಗ್ತದೆ?
ಸರ್. ಇಲ್ಲ, ಇದಕ್ಕೆ ನ್ಯಾಯ ಸಿಗ್ಬೇಕು ಸರ್, ಫಸ್ಟ್ ಜಸ್ಟಿಫೈ ಆಗಬೇಕು, ನ್ಯಾಯ ಸಿಗಬೇಕು.
ತುಂಬ ತುಂಬ ನ್ಯಾಯ ಸಿಗಬೇಕು.
ಅದಕ್ಕೆ ಅವ್ರು ಬಂದರೆ ಕೂಡ ಇಲ್ಲ, ಇವಾಗ ಇದುವರೆಗೂ ಏನು ಕೇಸಲ್ಲಿ ಏನು ಇದು ತಿರುವಾಗಿದೆ ಅಂತ ನಮ್ಗೆ ಇನ್ನೂ ಡೀಟೇಲ್ ಗೊತ್ತಿಲ್ಲ. ಹುಡುಗನ ಹಿಡ್ದಿದಾರಾ ಇಲ್ವಾ ಅಂತ ನಮ್ಗೆ ಗೊತ್ತಿಲ್ಲ. ಏನಾಗಿದೆ ಅಂತ ಗೊತ್ತಾಗಬೇಕು. ಈ ಥರ ಆಗಿರೋದು ಬೇರೆ ಯಾರಿಗೂ ಆಗಬಾರ್ದು. ಅದಕ್ಕೆ ನಮ್ಮ ನಮ್ಮ ಕೆಲ್ಸಕ್ಕೆ ನಾವು ಬಿಟ್ಟು ಬಂದಿರೋದು ಅದಕ್ಕೆ. ಇವಾಗ ಹುಡುಗಿಗಾಗಿರೋದು ಬೇರೆ ಯಾರಿಗೂ ಆಗಬಾರ್ದು ಆ ಥರ.
ಎಸ್, ಇದಿಷ್ಟು ಯಾಮಿನಿ ಪ್ರಿಯ ಅವರ ಸ್ನೇಹಿತರು ಹಾಗೆ ಸ್ಥಳೀಯರು ಹೇಳುವಂತ ಮಾತುಗಳು. ಕ್ಯಾಮ್ರಾ ಪರ್ಸನ್ ಮನೋಜ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.